ಅವರು ಹೇಳೋಕೆ ಭಾರತೀಯ ಸೇನೆಯ ಅಧಿಕಾರಿ. ದೇಶ ಸೇವೆಯೇ ಈಶ ಸೇವೆಯೇ ಅಂತಿದ್ದವರ ಮನೆಯಲ್ಲಿ ಕೋಟಿ ಕೋಟಿ ಕಾಸು ಸಿಕ್ಕಿದೆ. ಆ ನೋಟಿನ ಕಂತೆ ಹಿಂದೆ ಲಂಚದ ಕಹಾನಿ ಹುಟ್ಟಿಕೊಂಡಿದೆ. ಆ ಕುರಿತಾದಂತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಲಂಚ ಸ್ವೀಕರಿಸಿದ ಕೇಸ್ನಲ್ಲಿ ಆರ್ಮಿ ಅಧಿಕಾರಿ ಅರೆಸ್ಟ್. ಲೆಫ್ಟಿನೆಂಟ್ ಕರ್ನಲ್ ದೀಪಕ್ನನ್ನ ಕಸ್ಟಡಿಗೆ ಒಪ್ಪಿಸಿದ ಕೋರ್ಟ್. ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡುತ್ತಿದ್ದ ಅಧಿಕಾರಿ ವಿರುದ್ಧ ಲಂಚ ಸ್ವೀಕಾರದ ಗಂಭೀರ ಆರೋಪ ಕೇಳಿ ಬಂದಿದೆ. ಮೂರು ಲಕ್ಷ ರೂಪಾಯಿ ಲಂಚ ಪಡೆದ ಕೇಸ್ನಲ್ಲಿ ರಕ್ಷಣಾ ಸಚಿವಾಲಯದ ರಕ್ಷಣಾ ಉತ್ಪಾದನೆ ವಿಭಾಗ ಅಧಿಕಾರಿ ಲೆಫ್ಟಿನೆಂಟ್ ಕರ್ನಲ್ ದೀಪಕ್ ಕುಮಾರ್ ಶರ್ಮಾನನ್ನ ಸಿಬಿಐ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ದೀಪಕ್ ಜೊತೆ ಮತ್ತೊಬ್ಬ ಆರೋಪಿ ವಿನೋದ್ ಕುಮಾರ್ನನ್ನು ಕೂಡ ಬಂಧಿಸಲಾಗಿದೆ. ದೀಪಕ್ ಕುಮಾರ್ ಶರ್ಮಾಗೆ ಸೇರಿದ ದೆಹಲಿ ಮನೆಯಲ್ಲಿ ಭಾರೀ ಪ್ರಮಾಣದ ನಗದು ಪತ್ತೆಯಾಗಿದೆ. ಲಂಚ ಪಡೆದಿದ್ರು ಎನ್ನಲಾದ ಮೂರು ಲಕ್ಷ ರೂಪಾಯಿ ಕೂಡ ಸೇರಿದಂತೆ ಎರಡು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿ ನಗದು ಜಪ್ತಿ ಮಾಡಲಾಗಿದೆ. ಅಧಿಕಾರಿಯ ಪತ್ನಿ ಕರ್ನಲ್ ಕಾಜಲ್ ಬಾಲಿ ಮನೆಯಲ್ಲೂ ಕೂಡ ನಗದು ಸಿಕ್ಕಿದೆ. ರಾಜಸ್ಥಾನದ ಗಂಗಾನಗರ್ನ ಕರ್ನಲ್ ಕಾಜಲ್ ನಿವಾಸದಲ್ಲಿ ಸಿಕ್ಕಂತಹ ಹತ್ತು ಲಕ್ಷ ನಗದನ್ನ ಸಿಬಿಐ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಲಂಚದ ಪ್ರಕರಣದಲ್ಲಿ ಸಿಬಿಐ ಫಟಾಫಟ್ ಕ್ರಮವನ್ನು ತೆಗೆದುಕೊಂಡಿದ್ದು, ಡಿಸೆಂಬರ್ ಹದಿನೆಂಟರಂದು ಲೆಫ್ಟಿನೆಂಟ್ ಕರ್ನಲ್ ಶರ್ಮಾ ಲಂಚವನ್ನು ಪಡೆದಿದ್ದರಂತೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ಕೇಸ್ ದಾಖಲಿಸಿಕೊಂಡಿದ್ದ ಸಿಬಿಐ ಅಧಿಕಾರಿಗಳು ಡಿಸೆಂಬರ್ ಇಪ್ಪತ್ತರಂದು ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರು, ದೆಹಲಿ, ಗಂಗಾನಗರ್, ಜಮ್ಮು ಸೇರಿದಂತೆ ವಿವಿಧ ಕಡೆಗೆ ಶೋಧವನ್ನು ನಡೆಸಿದ್ದಾರೆ. ದೀಪಕ್ ಕುಮಾರ್ ಶರ್ಮಾ ಅರೆಸ್ಟ್ ಮಾಡಿದ್ದು ಯಾಕೆ, ಅವರ ವಿರುದ್ಧ ಕೇಳಿಬಂದಿರುವಂತಹ ಆರೋಪಗಳೇನು ಅಂತ ನೋಡೋದಾದ್ರೆ, ಲಂಚ ಪಡೆದ ಲೆಫ್ಟಿನೆಂಟ್ ಕರ್ನಲ್ ಭಾರತೀಯ ಸೇನೆಯ ರಕ್ಷಣಾ ಸಾಮಗ್ರಿ ಉತ್ಪಾದನೆ ರಫ್ತು ವಿಚಾರದಲ್ಲಿ ಅವ್ಯವಹಾರ ನಡೆದಿರುವಂತಹ ಶಂಕೆ ಇದೆ. ದುಬೈ ಮೂಲದ ಕಂಪನಿಯಿಂದ ಮೂರು ಲಕ್ಷ ಲಂಚ ಪಡೆದ ಆರೋಪವಿದೆ. ದುಬೈ ಕಂಪನಿಯವರು ಶಾಖೆಯಿಂದ ಲಂಚ ಸ್ವೀಕರಿಸಿರುವಂತಹ ಬಗ್ಗೆ ಸಿಬಿಐ ಉಲ್ಲೇಖಿಸಿದೆ. ಬೆಂಗಳೂರಿನ ಶಾಖೆಯಲ್ಲಿ ವ್ಯವಹಾರ ನೋಡಿಕೊಳ್ಳುತ್ತಿದ್ದವರ ಜೊತೆಗೆ ದೀಪಕ್ ಕುಮಾರ್ ಸಂಪರ್ಕದಲ್ಲಿದ್ದರು. ರಾಜು ಯಾದವ್, ರಾಜತ್ ಸಿಂಗ್ ಜೊತೆ ನಿರಂತರ ನಂಟು ಹೊಂದಿದ್ರು. ಅದೇ ರೀತಿ ವಿವಿಧ ಕಂಪನಿಗಳಿಂದ ಇದಕ್ಕಾಗಿ ಲಂಚ ಸ್ವೀಕರಿಸಿದ ಅನುಮಾನ ಕೂಡ ಇದೆ. ದುಬೈ ಮೂಲದ ಕಂಪನಿ ಪರವಾಗಿ ಬಂಧಿತ ಆರೋಪಿ ವಿನೋದ್ ಕುಮಾರ್ ಡಿಸೆಂಬರ್ ಹದಿನೆಂಟರಂದು ಲಂಚ ನೀಡಿದರು ಎನ್ನಲಾಗಿದೆ. ಸದ್ಯ ಇಬ್ಬರನ್ನು ಕೂಡ ಡಿಸೆಂಬರ್ ಇಪ್ಪತ್ಮೂರರ ತನಕ ಸಿಬಿಐ ಕಸ್ಟಡಿಗೆ ನೀಡಲಾಗಿದೆ. Bureau report, Republic.
ಅವರು ಹೇಳೋಕೆ ಭಾರತೀಯ ಸೇನೆಯ ಅಧಿಕಾರಿ. ದೇಶ ಸೇವೆಯೇ ಈಶ ಸೇವೆಯೇ ಅಂತಿದ್ದವರ ಮನೆಯಲ್ಲಿ ಕೋಟಿ ಕೋಟಿ ಕಾಸು ಸಿಕ್ಕಿದೆ. ಆ ನೋಟಿನ ಕಂತೆ ಹಿಂದೆ ಲಂಚದ ಕಹಾನಿ ಹುಟ್ಟಿಕೊಂಡಿದೆ. ಆ ಕುರಿತಾದಂತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಲಂಚ ಸ್ವೀಕರಿಸಿದ ಕೇಸ್ನಲ್ಲಿ ಆರ್ಮಿ ಅಧಿಕಾರಿ ಅರೆಸ್ಟ್. ಲೆಫ್ಟಿನೆಂಟ್ ಕರ್ನಲ್ ದೀಪಕ್ನನ್ನ ಕಸ್ಟಡಿಗೊಪ್ಪಿಸಿದ ಕೋರ್ಟ್. ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡುತ್ತಿದ್ದ ಅಧಿಕಾರಿ ವಿರುದ್ಧ ಲಂಚ ಸ್ವೀಕಾರದ ಗಂಭೀರ ಆರೋಪ ಕೇಳಿ ಬಂದಿದೆ. ಮೂರು ಲಕ್ಷ ರೂಪಾಯಿ ಲಂಚ ಪಡೆದ ಕೇಸ್ನಲ್ಲಿ ರಕ್ಷಣಾ ಸಚಿವಾಲಯದ ರಕ್ಷಣಾ ಉತ್ಪಾದನೆ ವಿಭಾಗ ಅಧಿಕಾರಿ ಲೆಫ್ಟಿನೆಂಟ್ ಕರ್ನಲ್ ದೀಪಕ್ ಕುಮಾರ್ ಶರ್ಮಾನನ್ನ ಸಿಬಿಐ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ದೀಪಕ್ ಜೊತೆ ಮತ್ತೊಬ್ಬ ಆರೋಪಿ ವಿನೋದ್ ಕುಮಾರ್ನನ್ನು ಕೂಡ ಬಂಧಿಸಲಾಗಿದೆ. ದೀಪಕ್ ಕುಮಾರ್ ಶರ್ಮಾಗೆ ಸೇರಿದ ದೆಹಲಿ ಮನೆಯಲ್ಲಿ ಭಾರೀ ಪ್ರಮಾಣದ ನಗದು ಪತ್ತೆಯಾಗಿದೆ. ಲಂಚ ಪಡೆದಿದ್ರು ಎನ್ನಲಾದ ಮೂರು ಲಕ್ಷ ರೂಪಾಯಿ ಕೂಡ ಸೇರಿದಂತೆ ಎರಡು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿ ನಗದು ಜಪ್ತಿ ಮಾಡಲಾಗಿದೆ. ಅಧಿಕಾರಿಯ ಪತ್ನಿ ಕರ್ನಲ್ ಕಾಜಲ್ ಬಾಲಿ ಮನೆಯಲ್ಲೂ ಕೂಡ ನಗದು ಸಿಕ್ಕಿದೆ. ರಾಜಸ್ಥಾನದ ಗಂಗಾನಗರ್ನ ಕರ್ನಲ್ ಕಾಜಲ್ ನಿವಾಸದಲ್ಲಿ ಸಿಕ್ಕಂತಹ ಹತ್ತು ಲಕ್ಷ ನಗದನ್ನ ಸಿಬಿಐ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಲಂಚದ ಪ್ರಕರಣದಲ್ಲಿ ಸಿಬಿಐ ಫಟಾಫಟ್ ಕ್ರಮವನ್ನು ತೆಗೆದುಕೊಂಡಿದ್ದು, ಡಿಸೆಂಬರ್ ಹದಿನೆಂಟರಂದು ಲೆಫ್ಟಿನೆಂಟ್ ಕರ್ನಲ್ ಶರ್ಮಾ ಲಂಚವನ್ನು ಪಡೆದಿದ್ದರಂತೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ಕೇಸ್ ದಾಖಲಿಸಿಕೊಂಡಿದ್ದ ಸಿಬಿಐ ಅಧಿಕಾರಿಗಳು ಡಿಸೆಂಬರ್ ಇಪ್ಪತ್ತರಂದು ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರು, ದೆಹಲಿ, ಗಂಗಾನಗರ್, ಜಮ್ಮು ಸೇರಿದಂತೆ ವಿವಿಧ ಕಡೆಗೆ ಶೋಧವನ್ನು ನಡೆಸಿದ್ದಾರೆ. ದೀಪಕ್ ಕುಮಾರ್ ಶರ್ಮಾ ಅರೆಸ್ಟ್ ಮಾಡಿದ್ದು ಯಾಕೆ, ಅವರ ವಿರುದ್ಧ ಕೇಳಿಬಂದಿರುವಂತಹ ಆರೋಪಗಳೇನು ಅಂತ ನೋಡೋದಾದ್ರೆ, ಲಂಚ ಪಡೆದ ಲೆಫ್ಟಿನೆಂಟ್ ಕರ್ನಲ್ ಭಾರತೀಯ ಸೇನೆಯ ರಕ್ಷಣಾ ಸಾಮಗ್ರಿ ಉತ್ಪಾದನೆ ರಫ್ತು ವಿಚಾರದಲ್ಲಿ ಅವ್ಯವಹಾರ ನಡೆದಿರುವಂತಹ ಶಂಕೆ ಇದೆ. ದುಬೈ ಮೂಲದ ಕಂಪನಿಯಿಂದ ಮೂರು ಲಕ್ಷ ಲಂಚ ಪಡೆದ ಆರೋಪವಿದೆ. ದುಬೈ ಕಂಪನಿಯವರು ಶಾಖೆಯಿಂದ ಲಂಚ ಸ್ವೀಕರಿಸಿರುವಂತಹ ಬಗ್ಗೆ ಸಿಬಿಐ ಉಲ್ಲೇಖಿಸಿದೆ. ಬೆಂಗಳೂರಿನ ಶಾಖೆಯಲ್ಲಿ ವ್ಯವಹಾರ ನೋಡಿಕೊಳ್ಳುತ್ತಿದ್ದವರ ಜೊತೆಗೆ ದೀಪಕ್ ಕುಮಾರ್ ಸಂಪರ್ಕದಲ್ಲಿದ್ದರು. ರಾಜೀವ್ ಯಾದವ್, ರಾಜೇಶ್ ಸಿಂಗ್ ಜೊತೆ ನಿರಂತರ ನಂಟು ಹೊಂದಿದ್ರು. ಅದೇ ರೀತಿ ವಿವಿಧ ಕಂಪನಿಗಳಿಂದ ಇದಕ್ಕಾಗಿ ಲಂಚ ಸ್ವೀಕರಿಸಿದ ಅನುಮಾನ ಕೂಡ ಇದೆ. ದುಬೈ ಮೂಲದ ಕಂಪನಿ ಪರವಾಗಿ ಬಂಧಿತ ಆರೋಪಿ ವಿನೋದ್ ಕುಮಾರ್ ಡಿಸೆಂಬರ್ ಹದಿನೆಂಟರಂದು ಲಂಚ ನೀಡಿದರು ಎನ್ನಲಾಗಿದೆ. ಸದ್ಯ ಇಬ್ಬರನ್ನು ಕೂಡ ಡಿಸೆಂಬರ್ ಇಪ್ಪತ್ಮೂರರ ತನಕ ಸಿಬಿಐ ಕಸ್ಟಡಿಗೆ ನೀಡಲಾಗಿದೆ. Bureau report, Republic.
ಅವರು ಹೇಳೋಕೆ ಭಾರತೀಯ ಸೇನೆಯ ಅಧಿಕಾರಿ, ದೇಶ ಸೇವೆಯೇ ಈಶ ಸೇವೆಯೇ ಅಂತಿದ್ದವರ ಮನೆಯಲ್ಲಿ ಕೋಟಿ ಕೋಟಿ ಕಾಸು ಸಿಕ್ಕಿದೆ. ಆ ನೋಟಿನ ಕಂತೆ ಹಿಂದೆ ಲಂಚದ ಕಹಾನಿ ಹುಟ್ಟಿಕೊಂಡಿದೆ. ಆ ಕುರಿತಾದಂತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಲಂಚ ಸ್ವೀಕರಿಸಿದ ಕೇಸ್ನಲ್ಲಿ ಆರ್ಮಿ ಅಧಿಕಾರಿ ಅರೆಸ್ಟ್. ಲೆಫ್ಟಿನೆಂಟ್ ಕರ್ನಲ್ ದೀಪಕ್ನನ್ನ ಕಸ್ಟಡಿಗೊಪ್ಪಿಸಿದ ಕೋರ್ಟ್. ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡುತ್ತಿದ್ದ ಅಧಿಕಾರಿ ವಿರುದ್ಧ ಲಂಚ ಸ್ವೀಕಾರದ ಗಂಭೀರ ಆರೋಪ ಕೇಳಿ ಬಂದಿದೆ. ಮೂರು ಲಕ್ಷ ರೂಪಾಯಿ ಲಂಚ ಪಡೆದ ಕೇಸ್ನಲ್ಲಿ ರಕ್ಷಣಾ ಸಚಿವಾಲಯದ ರಕ್ಷಣಾ ಉತ್ಪಾದನೆ ವಿಭಾಗ ಅಧಿಕಾರಿ ಲೆಫ್ಟಿನೆಂಟ್ ಕರ್ನಲ್ ದೀಪಕ್ ಕುಮಾರ್ ಶರ್ಮಾನನ್ನ ಸಿಬಿಐ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ದೀಪಕ್ ಜೊತೆ ಮತ್ತೊಬ್ಬ ಆರೋಪಿ ವಿನೋದ್ ಕುಮಾರ್ನನ್ನು ಕೂಡ ಬಂಧಿಸಲಾಗಿದೆ.
ದೀಪಕ್ ಕುಮಾರ್ ಶರ್ಮಾಗೆ ಸೇರಿದ ದೆಹಲಿ ಮನೆಯಲ್ಲಿ ಭಾರೀ ಪ್ರಮಾಣದ ನಗದು ಪತ್ತೆಯಾಗಿದೆ. ಲಂಚ ಪಡೆದಿದ್ರು ಎನ್ನಲಾದ ಮೂರು ಲಕ್ಷ ರೂಪಾಯಿ ಕೂಡ ಸೇರಿದಂತೆ ಎರಡು ಪಾಯಿಂಟ್ ಎರಡು ಮೂರು ಕೋಟಿ ರೂಪಾಯಿ ನಗದು ಜಪ್ತಿ ಮಾಡಲಾಗಿದೆ. ಅಧಿಕಾರಿಯ ಪತ್ನಿ ಕರ್ನಲ್ ಕಾಜಲ್ ಬಾಲಿ ಮನೆಯಲ್ಲೂ ಕೂಡ ನಗದು ಸಿಕ್ಕಿದೆ. ರಾಜಸ್ಥಾನದ ಗಂಗಾನಗರ್ನ ಕರ್ನಲ್ ಕಾಜಲ್ ನಿವಾಸದಲ್ಲಿ ಸಿಕ್ಕಂತಹ ಹತ್ತು ಲಕ್ಷ ನಗದನ್ನ ಸಿಬಿಐ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಲಂಚದ ಪ್ರಕರಣದಲ್ಲಿ ಸಿಬಿಐ ಫಟಾಫಟ್ ಕ್ರಮವನ್ನು ತೆಗೆದುಕೊಂಡಿದ್ದು, ಡಿಸೆಂಬರ್ ಹದಿನೆಂಟರಂದು ಲೆಫ್ಟಿನೆಂಟ್ ಕರ್ನಲ್ ಶರ್ಮಾ ಲಂಚವನ್ನು ಪಡೆದಿದ್ದರಂತೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ಕೇಸ್ ದಾಖಲಿಸಿಕೊಂಡಿದ್ದ ಸಿಬಿಐ ಅಧಿಕಾರಿಗಳು ಡಿಸೆಂಬರ್ ಇಪ್ಪತ್ತರಂದು ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರು, ದೆಹಲಿ, ಗಂಗಾನಗರ್, ಜಮ್ಮು ಸೇರಿದಂತೆ ವಿವಿಧ ಕಡೆಗೆ ಶೋಧವನ್ನು ನಡೆಸಿದ್ದಾರೆ. ದೀಪಕ್ ಕುಮಾರ್ ಶರ್ಮಾ ಅರೆಸ್ಟ್ ಮಾಡಿದ್ದು ಯಾಕೆ, ಅವರ ವಿರುದ್ಧ ಕೇಳಿಬಂದಿರುವಂತಹ ಆರೋಪಗಳೇನು ಅಂತ ನೋಡೋದಾದ್ರೆ, ಲಂಚ ಪಡೆದ ಲೆಫ್ಟಿನೆಂಟ್ ಕರ್ನಲ್ ಭಾರತೀಯ ಸೇನೆಯ ರಕ್ಷಣಾ ಸಾಮಗ್ರಿ ಉತ್ಪಾದನೆ, ರಫ್ತು ವಿಚಾರದಲ್ಲಿ ಅವ್ಯವಹಾರ ನಡೆದಿರುವಂತಹ ಶಂಕೆ ಇದೆ. ದುಬೈ ಮೂಲದ ಕಂಪನಿಯಿಂದ ಮೂರು ಲಕ್ಷ ಲಂಚ ಪಡೆದ ಆರೋಪವಿದೆ. ದುಬೈ ಕಂಪನಿಯವರು ಶಾಖೆಯಿಂದ ಲಂಚ ಸ್ವೀಕರಿಸಿರುವಂತಹ ಬಗ್ಗೆ ಸಿಬಿಐ ಉಲ್ಲೇಖಿಸಿದೆ. ಬೆಂಗಳೂರಿನ ಶಾಖೆಯಲ್ಲಿ ವ್ಯವಹಾರ ನೋಡಿಕೊಳ್ಳುತ್ತಿದ್ದವರ ಜೊತೆಗೆ ದೀಪಕ್ ಕುಮಾರ್ ಸಂಪರ್ಕದಲ್ಲಿದ್ದರು. ರಾಜು ಯಾದವ್, ರಾಜತ್ ಸಿಂಗ್ ಜೊತೆ ನಿರಂತರ ನಂಟು ಹೊಂದಿದ್ರು. ಅದೇ ರೀತಿ ವಿವಿಧ ಕಂಪನಿಗಳಿಂದ ಇದಕ್ಕಾಗಿ ಲಂಚ ಸ್ವೀಕರಿಸಿದ ಅನುಮಾನ ಕೂಡ ಇದೆ. ದುಬೈ ಮೂಲದ ಕಂಪನಿ ಪರವಾಗಿ ಬಂಧಿತ ಆರೋಪಿ ವಿನೋದ್ ಕುಮಾರ್ ಡಿಸೆಂಬರ್ ಹದಿನೆಂಟರಂದು ಲಂಚ ನೀಡಿದರು ಎನ್ನಲಾಗಿದೆ. ಸದ್ಯ ಇಬ್ಬರನ್ನು ಕೂಡ ಡಿಸೆಂಬರ್ ಇಪ್ಪತ್ಮೂರರ ತನಕ ಸಿಬಿಐ ಕಸ್ಟಡಿಗೆ ನೀಡಲಾಗಿದೆ. Bureau report.